ಸರ್, ಮತ್ತೆ ಒಂದು ಬೈಟ್ ಕೊಡಿ ಸರ್.
ಸರ್, ಆಡಿ ಸರ್, ಆಡ್ತೀನಿ ಅಂದ್ರೆ ಅಲ್ಲಣ್ಣ, ಆಡಿ.
ಏ ಇಲ್ಲಪ್ಪ, ಇರ್ತಾ ಇದ್ರು ಅವ್ರು ಯಾವಾಗಲೂ. ಎಲ್ಲ ಹಣ್ಣೆಲ್ಲ ತಿನ್ಬಿಟ್ಟಿದ್ದೀರಲ್ಲ ಗುರು.
ದಿನದ ಅಂಗವಾಗಿ ಇವತ್ತು ಸಾಂಕೇತಿಕವಾಗಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಕತ್ತಲಿಂದ ಬೆಳಕಿಗೆ ಬರುವಂಥ ಸಂದರ್ಭ. ಬಂಧುಗಳೇ, ನಾವು ಯಾವತ್ತು ನಾವು ಸಾಧನೆ ಮಾಡಲ್ವೋ ಸಾವಿಗೂ ಬೆಲೆ ಇಲ್ಲ ಅಂತ ಬಾಬಾ ಸಾಹೇಬರು ಹೇಳಿರ್ತಾರೆ. ಹಾಗೆ ಅವರು ವಿಷವನ್ನು ತಿಂದು ರಸವನ್ನು ಕೊಟ್ಟಂಥ ಬಾಬಾ ಸಾಹೇಬರ ನಾವು ಇವತ್ತು ಕಾಡ್ತಾ ಇದ್ದೀವಿ. ನಾವೆಲ್ಲ ಇವತ್ತು ನಾವು ಒಳ್ಳೆ ಸೂಟು ಬೂಟು ಬಟ್ಟೆ ಹಾಕ್ತಾ ಇದ್ದೀವಿ ಅಂದರೆ ಬಾಬಾ ಸಾಹೇಬರು ಕೊಟ್ಟಂಥ ಕೊಡುಗೆ ಅಂತ ನಾವು ಹೇಳ್ತಾ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಮತ್ತು ನಾವು ವಿದ್ಯಾಭ್ಯಾಸ, ಸಮಾನತೆ, ಈ ಶಿಕ್ಷಣ ಇವೆಲ್ಲ ಕೊಟ್ಟಿದ್ದು ಯಾರಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳ್ತಾ ಇದ್ದೀವಿ. ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಬೌದ್ಧ ಧರ್ಮ ಸ್ಥಾಪನೆ ಮಾಡಿಸ್ತು. ನಮಗೆ ಬುದ್ಧ ಅನ್ನೋದು ಗೊತ್ತಿರಲಿಲ್ಲ. ಬುದ್ಧ ಯಾರು? ಬುದ್ಧ ಇದು ಶಾಲೆಗಳಲ್ಲಿ ನಾವು ಓದ್ತಾ ಇದ್ವಿ. ಬುದ್ಧ ಈ ಸಿದ್ಧಾರ್ಥನ ಮಗ, ತಾಯಿ ಮಹಾಮಾಯೆ ಅಂತ ಒಂದು ಎರಡು ಪ್ಯಾರ ಕೊಡ್ತಾ ಇದ್ರು. ಈಗ ನಮಗೆ ಬುದ್ಧ ಅಂತ ಈಗ ಕರ್ನಾಟಕಕ್ಕೆ ಬುದ್ಧನನ್ನು ತಲುಪಿಸಿದ್ದು ಬ ಇದು ಅಣ್ಣ ಮಾವಳ್ಳಿ ಶಂಕರ್ ಅವರು.
ಅವರೇ ನಮಗೆ ತಿಳ್ ತಿಳಿಸ್ಕೊಟ್ಟಿದ್ದು. ನಮಗೆ ಇದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಲ್ಲರಿಗೂ ದೀಕ್ಷೆ ಕೊಡಿಸಿದ್ರು. ಆ ಅಂದಿನಿಂದ ನಾವು ಇಡೀ ಜನ, ಇಡೀ ಫ್ಯಾಮಿಲಿ, ಇಡೀ ಇಡೀ ಜನ ನಾವು ಬುದ್ಧನನ್ನು ಸ್ಮರಣೆ ಮಾಡ್ತಾ ಇದ್ದೀವಿ, ಬುದ್ಧನನ್ನೇ ಪೂಜೆ ಮಾಡ್ತಾ ಇದ್ದೀವಿ. ಈಗಾಗಲೇ ಇಲ್ಲಿ ಎಲ್ಲರೂ ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಇಲ್ಲಿ ನಾವು ಬುದ್ಧ ಬುದ್ಧ ಅಂಬೇಡ್ಕರ್ ಅಂತ ಪೂಜೆ ಮಾಡ್ತಾರೆ, ಆದ್ರೆ ಮನೆಯಲ್ಲಿ ಒಳಗಿನ ಕೆಲಸ ಬೇರೆ ಮಾಡ್ತಾ ಇದ್ದಾರೆ. ದನ ಹೆಂಡತಿಗಳು ಅವ್ರು ಬೇ ಈ ದೇವಸ್ಥಾನ ಧರ್ಮಸ್ಥಳ ಬೋಡಿ ಹೊಡೆಯೋದು. ಈಗ ನೀವು ಹೇಳಿ, ಈಗ ನಮ್ಮ ಮೇಡಮ್ ಅವರು ಇದ್ದಾರೆ, ಇಡೀ ಸ್ಟೇಟ್ ಇದ್ರ ರ್ಯಾಂಕ್ ತಗೊಂಡಿದ್ದಾರೆ. ಆ ಇದರಲ್ಲಿ ವಿಧಾನಸೌಧದಲ್ಲಿರುವಂಥ ನಮ್ಮ ದಲಿತರು ಎಷ್ಟು ಜನ ಇದ್ದಾರೆ ಅಂದ್ರೆ, ಇದೇ ದಲಿತರು ಧರ್ಮಸ್ಥಳಕ್ಕೆ ಹೋಗಿ ಬೋಡಿ ಹೊಡಿತಾರೆ. ಇವುಗಳನ್ನೇ ನಾವು ತಿಳ್ಕೊಬೇಕಾಗುತ್ತೆ. ಆ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ ಏನು ನಿಮ್ಗೆ? ವಿದ್ಯೆ ಇದು ನಿಮ್ಗೆ ಇದು ಜಾಬ್ ಕೊಟ್ಟ, ಇದು ಕೆಲಸ ಕೊಟ್ಟಂತ ಕೊಡುಗೆ ಏನು ನಿಮ್ಗೆ? ಹಾಗೆ ಈ ಬಾಬಾ ಸಾಹೇಬರು ಒಂದು ಮಾತು ಹೇಳಿದ್ರು, ಸಾಧ ಯಾವನು ಸಾಧನೆ ಮಾಡಲ್ವ ಅವನ ಸಾವಿಗೂ ಬೆ ಸಾ ಅವನ ಸಾವಿಗೂ ಬೆಲೆ ಇಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.